ಹೊಸದ್ ಬಂದ ನೋಡಿ ಬಾಳು ಬೆಳಗೊಂದಿದ್ದು ಲಾವಣ್ಯ.
ಲಾವಣ್ಯ.
ಲಂಗದವನ್ಯಾಗ ಮಸ್ತ ಕಾಣಲ್ಲ ಲಾವಣ್ಯ.
ಏಯ್ ಕೇಳು.
ಹಾ ಹೋಲಿ.
ಚಾಚುರು ಮುರಿ ತಿನ್ನಾಕ ಕರ್ದಾರ ಲಾವಣ್ಯ, ಏ ಚಾಚುರು ಮುರಿ ತಿನ್ನಾಕ ಕರ್ದಳು ಆಚನ್ಯ, ನೇ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಕಲಾವಿದನ ಮನಸ್ಸು ಗೆದ್ದೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. देवाच्या काळजी रे माझा, देवाच्या काळजी रे, देवाच्या काळजी रे माझा, देवाच्या काळजी रे.
ತಮರ ಮಾತ ಕೇಳಿ ಮನಸ್ಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸ್ಸು ಆಗ್ಯದ ದಂಗ.
ಜಗದ್ಗುರುಗಳು ಬಂದ್ರ ನೋಡು.
ಮಾಧುಲಿಂಗ ಹೆಂಗಾದರ ಹ್ಯಾಂಗ, ಮಾಧುಲಿಂಗ ಹೆಂಗ ಆದರ ಹ್ಯಾಂಗ.
ಏ ಕುದುರೆ ಮ್ಯಾಲ ಬೆನ್ನ ಹತ್ಯಾರು ಅವಾಗ, ಹೊಳೆ ದಂಡಿ ಮ್ಯಾಲ ನಿಂತು ಬೈದ್ರು ಬಲ್ಲಂಗ.
ಗ ಗ
ಏ ಕದ್ದ ವೈದಿ ಪ್ರಸಾದ ಗಡ್ಡ ಮಾಧುಲಿಂಗ,
ಏ ಕದ್ದ ವೈದಿ ಪ್ರಸಾದ ಗಂಟ ಮಾಧುಲಿಂಗ.
ಏ ಕದ್ದ ವೈದಿ ಪ್ರಸಾದ ಗಂಟ ಮಾಧುಲಿಂಗ. ಫೋಜ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ, ಫೋಜ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳೋ.
ಏ ತಮರ ಮಾತ ಕೇಳಿ ಮನಸ್ಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸ್ಸು ಆಗ್ಯದ ದಂಗ.
ಏ
ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹೆಂಗಾದರ ಹೆಂಗ.
ಏ ಭಿನ್ನ ಮಾತು ಸಾರೆ ಹೇಳಿದು ಬಹಿರಂಗ, ಕರೆ ಇದ್ದರ ಹೊಳ್ಳೆ ದೊರಿತದು ನಂಗ.
ಗ
ಏ ಭಿನ್ನ ಮಾತು ಸಾರೆ ಹೇಳಿದು ಬಹಿರಂಗ, ಕರೆ ಇದ್ದರ ಹೊಳ್ಳಿ ದೊರಿತದು ನಂಗ.
ಗ ಗ
ಏ ಸತ್ವ ಏ ಕಟ್ಟ ವೈದಿ ಪ್ರಸಾದ ಗಟ್ಟ ಮಾಧುಲಿಂಗ,
ಏ ಕದ್ದು ವೈದಿ ಪ್ರಸಾದ ಗಟ್ಟ ಮಾಧುಲಿಂಗ.
ಏ ಕದ್ದ ತಂದಿರ ಆಗಲಿ ಗರ್ವ ಭಂಗ. ಬಾಳ್ ಜಿಗಿಬೇಡ ಪ್ಲವಡಲ್ಲಿದೆ. ಮಾಧುಲಿಂಗ ಹಿಂಗಾದರ ಹೆಂಗ, ಮಾಧುಲಿಂಗ ಹಿಂಗಾದರ ಹೆಂಗ.
ಏ ತಮರ ಮಾತ ಕೇಳಿ ಮನಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸಾಗ್ಯದ ದಂಗ.
ಏ
ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹೆಂಗ ಆದರ ಹೆಂಗ.
ಏ ಭಿನ್ನ ಮಾತು ಸಾರೆ ಹೇಳಿದ ಬಹಿರಂಗ, ಕರೆ ಎದ್ದಾರ ಹೊಳ್ಳಿ ದೊರಿತದ ನಂಗ.
ಗ
ಏ ಖದ್ದ ತಂದಿರಾಗಲಿ ಗರ್ವ ಭಂಗ,
ಏ ಕದ್ದ ತಂದಿರಾಗ ಗರ್ವ ಭಂಗ.
ಏ ಖದ್ದ ತಂದಿರಾಗಲಿ ಗರ್ವ ಭಂಗ. ಮಾಧುಲಿಂಗ ಹಿಂಗಾದರ ಹೆಂಗ, ಮಾಧುಲಿಂಗ ಹಿಂಗಾದರ ಹೆಂಗ.
ಏ ತಮರ ಮಾತ ಕೇಳಿ ಮನಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸ್ ಆಗ್ಯದ ದಂಗ.
ಏ ಹೊಡಿಯೋ.
ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹೆಂಗಾದರ ಹೆಂಗ.
ಏ ಪ್ರಸಾದ ಗಂಟ ಬಿಟ್ಟ ಹೋವೆ ನಂಗ, ತಂದೆ ಮ್ಯಾಲ ಬಾರ ಹಾಕಿ ಶಾಸ್ತ್ರಂಗ.
ಗ ಗ
ಏ ಪ್ರಸಾದ ಗಂಟ ಬಿಟ್ಟ ಹೋವೆ ನಂಗ, ತಂದಿ ಮ್ಯಾಲ ಬಾರ ಹಾಕಿ ಶಾಸ್ತ್ರಂಗ.
ಗ ಹಾಕಿ ಸಾಷ್ಟಾಂಗ.
ಏ ಸತ್ವ ಪರೀಕ್ಷೆ ನೋಡಿ ಮರಳಿ ಕೊಟ್ಟಳು ಗಂಗಾ.
ಸತ್ವ ಪರೀಕ್ಷೆ ನೋಡಿ ಮರಳಿ ಕೊಟ್ಟಳ ಗಂಗಾ.
ಸತ್ವ ಪರೀಕ್ಷೆ ನೋಡಿ ಮರಳಿ ಕೊಟ್ಟಳು ಗಂಗಾ.
ಹೌದೌದು.
ಕರಿಲವನ ಮಾಧೋಲಿಂಗ ಹಿಂಗಾದರ ಹೆಂಗ, ಮಾಧೋಲಿಂಗ ಹಿಂಗ ಆದರ ಹೆಂಗ.
ತಮರ ಮಾತ ಕೇಳಿ ಮನಸ್ಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸ್ಸ ಆಗ್ಯದ ದಂಗ. ಮಾಧುಲಿಂಗ ಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹಿಂಗ ಆದರ ಹೆಂಗ.
ಏ ಪ್ರಸಾದ ಗಂಟ ಬಿಟ್ಟ ಹೋವೆ ನಂಗ, ತಂದಿ ಮ್ಯಾಲ ಬಾರ ಹಾಕಿ ಶ್ರೇಷ್ಠಂಗ.
ಗಾ
ಏ ಸತ್ತು ಪರೀಕ್ಷೆ ನೋಡಿ ಮರಳಿ ಕೊಟ್ಟಳು ಗಂಗಾ.
ಏ ಸತ್ವ ಪರೀಕ್ಷೆ ನೋಡಿ ಮರಳಿ ಕೊಟ್ಟಳ ಗಂಗಾ.
ಏ ಸತ್ತು ಪರೀಕ್ಷೆ ನೋಡಿ ಮರಳಿ ಕೊಟ್ಟಳು ಗಂಗಾ. ಮಾಧುಲಿಂಗ ಹಿಂಗ ಆದರ ಹೆಂಗ, ಮಾಧುಲಿಂಗ ಹಿಂಗ ಆದರ ಹೆಂಗ.
ಏ ತಮರ ಮಾತ ಕೇಳಿ ಮನಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸಾಗ್ಯದ ದಂಗ.
ಏ
ಹಳ್ಳಿಕಟ್ಟೆ ಡೊಳ್ಳ ಹೆಂಗ್ ನೋಡ್ತದ ಹಂಗ ಬಡ್ಡ್ಯಾಗ ಹೆಜ್ಜೆ ಹೊಡಿಬೇಕು. ನಿನ್ನಾಗ ಎಂಟೆರಡು ದಿನ ಜಳಕ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡು ತಗೊಂಡು ಜಳಕ ಮಾಡಿ ಹೋಗಿ ಹೊಲಸು ನಾರ್ಲತ್ತದಿ.
ಏ
ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹಿಂಗಾದರ ಹೆಂಗ.
ಏ ಶಾಪ ಕೊಟ್ಟಾರೋ ತಮ್ಮರ ಹರದು ಹಂಗ, ಕಲಿಯುಗದಾಗ ಏನೋ ನಡೆದದ ಹೆಂಗ.
ಗಾ ಗಾ
ಏ ಶಾಪ ಕೊಟ್ಟಾರೋ ತಮ್ಮರ ಹರದು ಹಂಗ, ಕಲಿಯುಗದಾಗ ಏನೋ ನಡೆದದು ಹೆಂಗ.
ಗಾ ಗಾ.
ಏ ಮೈಮ ಕೇಳಿ ಅರಿತೋ ಅಂತ ರಂಗ,
ಏ ಮಹಿಮ ಕೇಳಿ ಅರಿತೋ ರಂಗ,
ಏ ಮೈಮ ಕೇಳಿ ಅರಿತೋ ಅಂತ ರಂಗ. ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ, ಹೊಳದಂಗ ಚುಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ.
ಏ ತಮರ ಮಾತ ಕೇಳಿ ಮನಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸಾಗ್ಯದ ದಂಗ. ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹಿಂಗ ಆದರ ಹೆಂಗ.
ಏ ಶಾಪ ಕೊಟ್ಟಾರೋ ತಮ್ಮರ ಹರದು ಹಂಗ, ಕಲಿಯುಗದಾಗ ಏನು ನಡೆದದು ಹೆಂಗ.
ಗ ಗ
ಏ ಮೈಮ ಕೇಳಿ ಅರಿತೋ ಅಂತ ರಂಗ,
ಏ ಮಹಿಮ ಕೇಳಿ ಅರಿತೋ ಅಂತರಂಗ.
ಏ ಮಹಿಮ ಕೇಳಿ ಅರಿತು ಅಂತರಂಗ. ಏ ಮಾಧುಲಿಂಗ ಹಿಂಗ ಆದರ ಹೆಂಗ, ಮಾಧುಲಿಂಗ ಹಿಂಗ ಆದರ ಹೆಂಗ.
ಏ ತಮರ ಮಾತ ಕೇಳಿ ಮನಸಾಗದ ದಂಗ, ತಮರ ಮಾತ ಕೇಳಿ ಮನಸಾಗದ ದಂಗ. ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹೆಂಗಾದರ ಹೆಂಗ.
ಏ ಅಮ್ಮೋಗ ಸಿದ್ಧ, ಅಮ್ಮೋಗ ಸಿದ್ಧ ನಮ್ಮ ಏನು ಕಬ್ಬಿನ ಗ್ಯಾಂಗ
ಏ.
ಅಮೋಘ ಸಿದ್ಧ ನಮ್ಮದು ಡೊಳ್ಳಿನ ಗ್ಯಾಂಗ್ಯವ.
ಡೊಳ್ಳಿನ ಗ್ಯಾಂಗ್ ಅಂದೇನ?
ನಾ
ಏಯ್
ನಮಗೆಲ್ಲ ಕಬ್ಬಿ ಕಳಿಸ್ಬೇಕು ಮಾಡಿ ಏನವ?
ಇಲ್ಲ ಬಿರೋನ, ನೀ ಕಬ್ಬಿನ ಗ್ಯಾಂಗ್ ಅನ್ನ ಕೇಳಿಸ್ತೋ ತಮ್ಮ.
ಓರೇ ಯಾನ್ ಹೇಳಾಕ ಬರ್ತದ ಬೈ ಮತ್ತ?
ಅದಕ್ಕ ಬಿರೋನ ಇಲ್ಲಿ ಕೂಡಿರ್ತಕ್ಕಂತ
ಏನಾತೋ? ಹಾ, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ, ಗುರು ಹಿರಿಯರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮರಿಗೆ ಮೂರನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸಿ.
ಏ ಎರಡನೇ ಸಂದಿನ ನಮಸ್ಕಾರಗಳನ್ನ ತಿಳಿಸುತ್ತ ತಮ್ಮ ಇವತ್ತಿನ ದಿವಸ ಮಮದಾಪುರ ಕೆ ಕೆ ಗ್ರಾಮದೊಳಗ ಸಭಾ ಹೆಂಗ ಕೂಡೈತಪ್ಪ ಅಂತ ಕೇಳಿದ್ರ,
ಓರೆ ಹೌದು. ಏನಾತೇವ? ಹಾ, ಹೆಂಗ ಕುಡಿಯದೇವ ಮಮದಾಪುರ ಕೆ ಕೆ ಗ್ರಾಮದೊಳಗ ಸಭಾ?
ಆ ಇಂದ್ರ ಲೋಕದಾಗ ಸಭಾ ಹೆಂಗ ಕೊಡ್ತಿತ್ತು ನೋಡು.
ಹೌದು.
ಇವತ್ತಿನ ದಿವಸ ನನ್ನ ತಂದೆ ಬಳಗ, ತಾಯಿ ಬಳಗ, ಅಣ್ಣನ ಬಳಗದವ್ರು ಕೂತಾರ ಬೇರೋಣ.
ಹೌದೇವ, ಹೌದು. ನಿಮ್ಮ ತಾಯಿ ಬಳಗ ಹೆಂಗ ಕೂತದೇವ?
ನಮ್ಮ ತಾಯಿ ಬಳಗದವ್ರು ಹೆಂಗ ಕೂತಾರಪ್ಪ ಅಂತ ಕೇಳಿದ್ರ,
ಹಾ, ಹೆಂಗ ಕೂತಾರಿ ನಿಮ್ಮ ತಾಯಿ ಬಳಗದವರು?
ಏ ಆಗಳೇ ಆಚೆ ಕಡೆ ಅವ್ರು ಹೇಳಿದ ಕೇಳಿಸ್ಕೊಂಡಿಲ್ಲ ನೀ, ಹೆಂಗ್ ಕೂತಾರ?
ಓರೆ ಹಾ, ಹಳೆ ನಿದ್ದೆ ಮಾಡ್ಲಾಕ್ ಹೋಗಿದ್ದೇವ ನಾವು.
ನಿದ್ದೆ ಮಾಡತ್ತಿದ್ದಿ ಬೇರೋನ.
ಹೌದು.
ಆ ಇಲ್ಲಿ ಬಿಸಿಲಾಗಿ ಡೊಳ್ಳಿನ ಪದ ಕೇಳ್ಕೊತ ಕೂತಾರ ನೋಡು.
ಏನಾತೇವ?
ಈ ಅಣ್ಣನ ಬಳಗಕ್ಕ ಹತ್ತು ಸಲ ನಮಸ್ಕಾರಗಳನ್ನ ತಿಳಿಸುತ್ತ.
ಹೌದೇವ, ಹೌದು. ನಿಮ್ಮ ಅಣ್ಣನ ಬಳಗಕ್ಕೆ ಯಾಕೆ ಹತ್ತು ಸಲ ಮಾಡ್ಲಾತೀರಿ?
ಇಟ್ಟು ಬಿಸಿಲಿದ್ರು ಆ ಕಡೆ ಹೋಗಿ ನೆಳ್ಳ ಕುಂದ್ರಲಾರ್ದೆ ಅದೇ ಚಾಪಿ ಮ್ಯಾಗ ಕೂತಾರಂದ್ರ ಅವ್ರಿಗೆ ಹತ್ತು ಸಲ ನಮಸ್ಕಾರ ಹೇಳುದೈತಿ.
ಹೌದೇವ, ಹೌದು. ಇನ್ನು ಕುರ್ಚಿ ಮ್ಯಾಗ ಕೂತಾರ ನಿಮ್ಮ ಅಪ್ಪಗಳು, ಇವರಿಗೆ ಸಲ.
ಆ ಇನ್ನ ಕುರ್ಚಿ ಮ್ಯಾಗ ಕೂತಂತ ನಮ್ಮ ಅಪ್ಪಗಳಿಗೆ ಒಂದು ಐವತ್ತು ಸಲ ನಮಸ್ಕಾರಗಳನ್ನ ಹೇಳುತ್ತ.
ಹೌದೇವ, ಹೌದು. ಹಿಂದ ಕೂತಾರಲ್ಲ ನಿಮ್ಮ ಅವ್ವಗಳಿಗೆ, ಅವ್ರಿಗೆ?
ಏನ ಸಾಲಕ ಕುರ್ಚಿ ಹಾಕೊಂಡು ಕಟ್ಟಿ ಮ್ಯಾಗ ನಮ್ಮ ಅವ್ವಗಳು ಏನ್ ಕೂತಾರ ನೋಡು,
ಹಾ, ಅವರಿಗೆ ಸಲ ಅವ.
ಅವ್ರಿಗೆ ಒಂದು ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳುತ್ತ.
ಅಯ್ಯವ್ರ ಅಟ್ಟೆಲ್ಲಾ ಜಾಗ ಬಿಟ್ಟು ನಮ್ಮ ಜೀಪಿನ ಡ್ರೈವರ್ ಜೀಪಿನ ಮ್ಯಾಗ ಕೂತ್ ಹಾಕಿ ಕೇಳ್ತಾನಂದ್ರ ಅವ್ರಿಗೆ ಸಲ ಮಾಡ್ತೀರಿ ನಮಸ್ಕಾರ.
ಯಾಕೋ ಅವ್ ಒಂದ್ ಎರಡು ಕೋಟಿ ನಮಸ್ಕಾರ ಮಾಡೋನು.
ಹೌದು.
ಅದಕ್ಕ ಬಿರೋನ ಮಹಾತ್ಮರಾಗಿರ್ತಕ್ಕಂಥವ್ರು, ಮಹಾಜ್ಞಾನಿಗಳಾಗಿರ್ತಕ್ಕಂಥವ್ರು
ಏನಾತೇವ? ಏನ್ ಹೇಳಿದ್ರೇವ ಮಾತಿನೊಳಗ?
ಮಾತಿನ ಒಳಗ ಒಂದ ಮಾತನ್ನ ಹಿಂಗ್ ಹೇಳ್ತಾರಲ್ಲ,
ಹಾ, ಹ್ಯಾಂಗ ಹೇಳ್ತಾರೆ ಮಾತಿನೊಳಗ.
घर तोड़ो, मस्जिद तोड़ो, मंदिर तोड़ो, लेकिन किसका दिल मत तोड़ो, खुदा के मंदिर है ಅಂತ ಹೇಳಿದ್ರು.
ಬಾಯವ್ರ, ಇದು ಘರ್ ತೋಡೋ ಮಸೀದಿ ತೋಡೋ ಅಂದ್ರೆ ಯಾರಿಗೆ ತಿಳಿಲಿಲ್ಲವ. ಇದು ಕರ್ನಾಟಕದ ಕನ್ನಡದಾಗ ಪೂತ್.
ಇದು ನಿನಗೆ ತಿಳಿಲಿಲ್ಲ.
ಹೌದು, ನಮಗ ತಿಳಿದಿಲ್ಲವ.
ಬೇರುವಣ್ಣ, ಒಂದು ಮನಿ ಮುರಿ ಕಟ್ಟಾಕ್ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ್ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ್ ಬರ್ತೈತಿ.
ಹೌದವ, ಹೌದು, ಕಟ್ಲಾಕ ಬರ್ತೈತಿ ಮನ್
ಜೇರ್ ಕಡ್ತಾ ಒಂದ್ ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಹಾ ಕಟ್ಲಾಕ ಬರುದಿಲ್ಲ ಅಂತೇಳಿ ಹಿಂಗ ಜ್ಞಾನಿಗಳು ಹೇಳ್ಯಾರ.
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ. ಇರ್ಲಿ, ಏನೋ ಒಂದ್ ಮಾತ ಹೆಂಗ ನೆನಪಿಗೆ ಬರ್ತೈತಿಪ್ಪ ಅಂತ ಕೇಳಿದ್ರ,
ಇರ್ಲಿ. ಹಾ ಹೆಂಗ ಬರ್ತದೇವ ಇನ್ನೂ ಒಂದು ಮಾತ
ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ, ಜಗತ್ತಿನೊಳಗ ತಾಯಿನೇ ಶ್ರೇಷ್ಠ ಅಂತ ಹೇಳಿದ್ರು.
ಬಾಯವ್ರ, ನಾವು ಹಾಡೋರ್ ನೀವು ಕಂಡಪಟ್ಟಿ ಶಾನ್ಯಾರತ್ ಮಾಡಿದೇವ್ ಖರೆ.
ಏನು? ಯಾಕೋ
ಏ ಹೊತ್ತು ಮುಣಗದಾಗ ಹೊತ್ತು ಮುಣಗದಾಗ ಹಾದಿ ಬಿಡ್ಲಾಕತ್ತೀರಿ ನೀವು.
ಯಾಕೋ ಏನಾಯ್ತ?
ಏನ್ ಹೇಳಕತ್ತೀರಿ? ಇಂಥ ಶಾಂತ ಸಭಾ ಕೂತಾರ, ಹಿರಿಯರು ಕೂತಾರ, ದೊಡ್ಡವ್ರು ಕೂತಾರ, ಸಣ್ಣವ್ರು ಕೂತಾರ, ಇಂಥ ಸಭಾದಾಗ ಯಾರು ಹೇಳಕತ್ತೀರಿ ಜಗತ್ತಿನೊಳಗ?
ತಾಯಿನೇ ಶ್ರೇಷ್ಠ ಅಂತ ದೊಡ್ಡ ದೊಡ್ಡ ಮಹಾತ್ಮರ್ಗ ಹೇಳ್ಯಾರ ತಮ್ಮ.
ಅಕ್ಕಾರ ಒಟ್ಟ ಸುಳ್ಳು ಹೇಳಕ್ ಹೋಗ್ಬ್ಯಾಡ್ರಿ.
ಏನು?
ಈ ಢಕ ಬಡಿಯೋನಿಗೆ ಆಯ್ತು, ಡೊಳ್ಳು ಬಡಿಯೋನಿಗೆ ಆಯ್ತು, ಈ ಅರಳಿಕಟ್ಟಿ ಪೂಜಾರಿಗೆ ಆಯ್ತು, ನನಗಾಯ್ತು, ಜಗತ್ತಿನೊಳಗ ಹಡ್ದಿರ್ತಕ್ಕಂಥ ತಾಯಿನೇ ಶ್ರೇಷ್ಠ ಇಲ್ಲ ಅಂತ ಹೇಳ್ತೀನ.
ಶ್ರೇಷ್ಠ ಇಲ್ಲ, ಮತ್ತಾರು ಶ್ರೇಷ್ಠ?
ನಮಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರ ಶ್ರೇಷ್ಠ ರೀ. ಯಾಕ್ರಿ ಮಾರುತಣ್ಣ?
ಹ್ಯಾಂಡ್ರ ಶ್ರೇಷ್ಠ.
ಬೇಕಾದ್ರೆ ಸುಳ್ಳು ಆದ್ರೂ ಮಾರುತಣ್ಣ ವಿಕ್ಯಾರಿ, ಮನ್ಯಾಗ ನಮ್ಮ ವೈನಿನೇ ಹೆಚ್ಚ ಅಣ್ಣಾಗ್ವಿ.
ಏ ತಮ್ಮ, ಹೆಂಡ್ತಿ ಹೆಂಗ ಹೆಚ್ಚು
ಓ ಏನಾತು ನೋಡ್ರಿ, ದಿನ ಒಂದ್ ಊರಿಗೆ ಹಾಡ್ಲಾಕ್ ಹೋಗ್ತೇವು.
ಹಾ
ಆ ಹಾಡ್ಲಾಕ್ ಹೋದತ್ನಾಗ ಮೈ ತುಂಬಾ ಗುಲಾಲ್ ಹಚ್ತಾರ, ಭಂಡಾರ ಹಚ್ತಾರ, ಮನಿಗೆ ಬರೋಣ ಅರ್ಬಿ ಹೋಗಿ ಕ್ಯಾಂತಿ ಉಳ್ಳು ಕೂಡ ಕ್ಯಾಂತಿ, ತಮ್ಮ ಡುಬ್ಬದಾಗ ಕೈ ಹೋಗಲ್ಲ, ಘಸ ಘಸ ಡುಬ್ಬ ತಿಕ್ಕ ಕ್ಯಾಂತಿ
ಅದಕ್ಕ ನಿನಗೆ ಹೆಂಡತಿ ಹೆಚ್ಚ
ಇಟ್ಟೆಲ್ಲ ಮಾಡ್ತಾಳ. ಮತ್ತ ಹಾಡ್ಕಿ ಬರೋ ಮುಂದೆ ಟಾಟಾ ಮಾಮ ಅಂತಾಳ, ಲೇಟ್ ಆದ್ರ ಬಾಟಾನು ಅಂತಾಳ.
ಅಟ್ ಅಂಜಿಕಿನೂ ಅದ.
ಐತೇವ ಅಂಜಿಕೆ.
ಬೇರೋನ ನಿನ್ನ ಲೆಕ್ಕನ ಊಟ ಮಾಡಿಸ್ತಾಳು, ಅಡಿಗೆ ಮಾಡಿಸ್ತಾಳು, ಜಳಕ ಮಾಡಿಸ್ತಾಳು, ಮತ್ತ ಬರಾಕ ಟಾಟ ಮಾಡ್ತಾಳ, ಹೆಂಡತಿ ಹೆಚ್ಚ.
ಹೌದು.
ನನ್ನ ತಾಯಿ ನಿನಗೇನು ಮಾಡಿಲ್ಲನೋ?
ಬಾಯಿ ಮೂಲ್ಯಾ ಕೂತದ ಮುದುಕಿ ಎಂಬತ್ತು ವರ್ಷ ಆಗ್ಯದ ನಿಮ್ಮ ತಾಯಿಗೆ, ಮತ್ತೆ ಏನತ್ತದ ಮರುತಣ ನನ್ನ ಹೆಂಡತಿಗೆ, ಐ ಮಲ್ಲಕ್ಕ ಒಂದು ಬಿಸಿ ರೊಟ್ಟಿ ಕೊಡ್ತೀಯ ಅಂತ ಕೇಳ್ತದ ಕೈ ಮುದುಕಿ ಮೂಲ್ಯಾ ಕೂತು.
ಏನತ್ತಾರು? ಏ ಬೇರೋನ, ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ
ಏನಾತು? ನಾ ಹುಟ್ಟಿದ ಧರಣಿ ಬರ್ಬೇಕಾದ್ರ
ಒಂಬತ್ತು ತಿಂಗಳ, ಒಂಬತ್ತು ದಿವಸ, ಒಂಬತ್ತು ತಾಸ, ಒಂಬತ್ತು ನಿಮಿಷ, ಒಂಬತ್ತು ಸೆಕೆಂಡ
ಹಾ ಏನ್ ಮಾಡ್ಯಾಳವ ನಿಮ್ ತಾಯಿ?
ಹೊಟ್ಯಾಗ ಇಟ್ಕೊಂಡು ಜೋಪಾನ ಮಾಡ್ಯಾಳ ಓ ಬೀರು.
ಬಾಯವ್ರ ಎಂತ ಹುಚ್ಚದ್ರಿ ನೀವು ಮಾರುತಣ್ಣ?
ಏನು?
ನಾ ಹುಟ್ಟೋತ್ನ ಬರೇ ದೀಡ್ ಕಿಲೋ ಇದ್ನಿ, ಹೊಟ್ಟೆ ಇಟ್ಕೊಂಡು ಜೋಪಾನ ಮಾಡೋದು ಅದ್ಯಾರು ಬಹಳ ದೊಡ್ಡದಾಗದ. ಯಾಕೋ ಉಮೇಶ ರೆಡ್ಡಿ ಹಾ
ಇದೇನು ದೊಡ್ಡದಾಗದ? ನೀನು ಒಂದ್ ಹತ್ತು ಕಿಲೋ ಕಲ್ಲು ಹೊಟ್ಟಿ ಕಟ್ಕೊಂಡು ನೋಡೋನು.
ಎಂತ ಹುಚ್ಚದಿ ಬೈ. ನಮ್ಮ ಮಾರುತಣ್ಣ ದಿನ ಕಬನಾಗ ಐವತ್ ಕಿಲೋ ಹೀರೆ ಚೀಲ ಗಸ ಗಸ ಎತ್ತಿ ಒಯ್ದು ಒಯ್ತಾನೆ ಹಿಂಗ.
ಏ ಹೇ ಅವನ್ ಎತ್ತಗಲಿ.
ತಮ್ಮ ಸಮಾಧಾನ, ನಾ ಬಾಳ ಹುಚ್ಚದೀನಿ.
ಹೇ ಬೇರನ್ನ ತಮ್ಮ, ನೀ ಧರಣಿಗೆ ಹುಟ್ಟಿ ಬರ್ಬೇಕಾದ್ರ
ಹೋರಿ ಏನಾತು? ಹಾ, ಈ ಧರಣಿಗೆ ನಾ ಹುಟ್ಟಿ ಬರ್ಬೇಕಾದ್ರ
ನನ್ನ ತಾಯಿಗೆ ಸಾವಿರಾರು ಚೋಳ ಕಡ್ದಟ್ಟ ತ್ರಾಸಾಗೈತಿ ಓ ಬೀರಣ್ಣ.
ಬಾಯರ ನಾವು ಸಾವಿರಾರು ಚೇಳ ಕಡದಾಟ ತ್ರಾಸ ಮಾಡ್ಕೋತೇಳಿ ನಾವೇನು ಫೋನು ಹಚ್ಚಿಲ್ಲ, ಮೆಸೇಜು ಮಾಡಿಲ್ಲವ.
ಏನು ಹಾ,
ಅವ್ರ ಹಡೆ ಕಡ್ದಾರ, ನಾವು ಹುಟ್ಟಂಗ್ ಹುಟ್ಟಿದೇವ್. ಅವ್ರ ಎದಕ್ ಹಡ್ದಾರ ನಿಮಗ್ ಗೊತ್ತಿಲ್ರಿ?
ಯಾಕೆ ಹಡ್ದಾರೋ?
ಅವ್ರ ತವ್ರ ಮನಿ ಕೊಬ್ಬರಿ ಬೆಲ್ಲ ತಿನ್ನುವ ಕಾಯಿ ಹಡ್ದಾರ ನಮ್ಮನ್ನ.
ಒಳ್ಳೆ ಈ ಕರಿ ಮುಸುಡಿ ಹುಟ್ಟಿ ಬರ್ಬೇಕಾದ್ರ ಕೊಬ್ಬರಿ ಬೆಲ್ಲ ತಿಂದಿರ್ಬೇಕು ಅವ್ರು.
ಕೊಬ್ಬರಿ ಬೆಲ್ಲ ತಿಂದಾರೋ ಏನ್ ಎರಿಯಾನ ಕರಿ ಮಣ್ಣು ತಿಂದಾರೋ ಯಾರಿಗ್ ಗೊತ್ತದ? ಅದಕ್ಕಲ್ಲಿ ಹೆಂಗ್ ಹುಟ್ಟಿದೇವ ಪೀಸ. ಇದು ಹೆಂಗ ನೋಡಿ ಪೀಸ,
ಏ
ಇದು ಪೀಸ್ ಅಲ್ಲಿ ಒರಿಜಿನಲ್ ಚಾಯ್ಸ್ ಇದು.
ಬೀರಣ್ಣ, ಯಾಕಪ್ಪ ಅಂತ ಕೇಳಿದ್ರ, ನೀ ಸಣ್ಣವಿದ್ದಾಗ ನೀ ಅಂಗಳದಾಗ ಹೆಸ್ಕಿ ಮಾಡ್ಕೊಂಡ ಕಾಲಕ್ಕ ನನ್ನ ತಾಯಿ ಆಗಿರ್ತಕ್ಕಂತಕಿ ಅಡಿಗೆ ಮನ್ಯಾಗ ಕೂತು ಊಟ ಮಾಡ್ತಿತ್ತು.
ಹೋರಿ ಯಾಕ್ರಿ ಏನ್ ಮಾಡ್ತೇವ ನಿಮ್ಮ ತಾಯಿ?
ಆ ಊಟ ಮಾಡ್ತಿರ್ತಕ್ಕಂಥ ತಾಟನ ಸೈಡಿಗಿಟ್ಟು ನಿನ್ನ ಹೇಸ್ಗಿ ಬಳದ, ನಿನ್ನ ಮಾರಿ ತೊಳೆದ, ನಿನ್ನ ಕರಿಮಾರಿಗೆ ಪೌಡರ್ ಹಚ್ಚಿ
ಸೈಡಿಗಿಟ್ಟು ಹಾ ಕರಿ ಈ ಕರಿ ಮಾರಿ ಪೌಡರ್ ಹಚ್ಚಿ
ಅವಾಗ ಒಂದು ಜೋಗಳ ಹಾಡ ಹಾಡ್ಯಾಳ.
ಏನ್ ಹಾಡ್ಯಾಳವ ನಿಮ್ಮ ತಾಯಿ?
ಆಡಿ ಬಾನನ ಕಂದ ಅಂಗಾಲ ತೊಳ್ದೇನ,
ಆಡಿ ಬಾ ಏನಕ್ಕಂದ ಅಂಗಾಲ ತೊಳೆದೇನ,
ತೆಂಗಿನ ನೀರ ತಕ್ಕೊಂಡ ನಿನ್ನ ಬಂಗಾರ ಮಾರಿ ತೊಳ್ದೇನ ಅಂತ ಲಟ್ಕೆ ಮುರಿದಾಳ ಅವಾಗ ತಾಯಿ.
ಬಾಯವ್ರ ಹಳೆ ಮುರ್ದಾಡ್ರಿ ಸರ್, ಈಗ ಬೇರೆ ಬರ್ಲಾಕತ್ತಾಡ್ರಿ ಮನ್ಯಾಗ.
ಏನು ಈಗೇನ್ ಮುರಿಯತ್ತಾರೋ?
ಏಯ್ ಕರ್ನಿನ ಹಾಟ್ಯ ಸದ್ಯ ನಿನ್ ಹೆಂಡತಿ ಕರ್ಕೊಂಡು ಇಟ್ಟ ಬಿಟ್ಟಿಗೆರೆ ಹೋಗೋ, ಕಪ್ಪಿ ತೊಡಿಗೆರೆ ಹೋಗೋ, ನನ್ನ ಹಾಟ್ಯ ಹತ್ತಿರ ದಿನ ಮಳೆ ಲಟ್ಕೆ ಬರ್ಲತ್ತ.
ಏ ಮೈ ಕೊಡದಿ.
ಯಾಕೋಣ ಬರೋಬ್ರದಿಲ್ರಿ?
ಏಯ್ ಬೇರಣ್ಣ, ನಮ್ಮ ನಿಮ್ಮಂತಾರ ಅಷ್ಟೇ ಅಲ್ಲ,
ಹೋರಿ. ಹಾ ಜಾನಪದ ಕವಿಗಳು ಹಾ ಹೇಳವ.
ಹೆಂಗ ಹೇಳ್ಯಾರ ಕೇಳು. ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ ಕಾಣೋ, ಏ ರೊಕ್ಕ ಕೊಟ್ಟರೆ ಬೇಕಾದ ಸಿಗತೈತಿ ಜಗದಲ್ಲಿ.
ಈ ಜಗದಲ್ಲಿ ಕಾಣೋ ಬೇಕಾದ ಸಿಗ್ತದ ಈ ಜಗದಲ್ಲಿ ಕಾಣೋ.
ಆ ಹಡೆದ ತಾಯಿಯನ್ನ ಕಳ್ಕೊಂಡ ಮ್ಯಾಲ ಮತ್ತೆ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ ತಮ್ಮ, ಮರಳಿ ಬರುವಳೇನೋ.
ಬಾಯವ್ರ ಜಾನಪದ ಕವಿಗಳು ನಿಮ್ಮ ತಾಯಿ ಮ್ಯಾಗ ಅಟ್ಟೆ ಬರ್ದಿಲ್ರಿ.
ಏನು ಮತ್ತೆ ಯಾರ ಮೇಲೆ ಬರ್ದಾರೋ?
ಮಾರುತಣ್ಣ ಎಲ್ಲೋದ್ರ ಮಾರುತಣ್ಣ ನಮ್ ಹೆಂಡ್ರ ಮ್ಯಾಗೂ ಬರ್ದಾರೇ ರೀ.
ಹೆಂಡ್ರ ಮೇಲೆ ಬರ್ದಾರ?
ಡ್ರೈವರ ಹೆಂಡ್ರ ಮ್ಯಾಗ ಹೆಂಗ ಬರ್ದಾರ ಕೇಳು.
ಹೆಂಗ ಬರ್ದಾರೋ?
ಕಡಿ ಕಡಿ ಹಿಡಿಯೋ ಮಾಡ್ಕೋ, ತಲೆ ಕೈ ಆಡ್ಸ್ಬೇಡ ಬರೀ. ಏ ತಮ್ಮ ಡಕ್ಕ ಹಿಡಿಯೋ. ಏ ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ, ಮಾಡ್ಕೊಂಡ ಹೆಂಡತಿ ತೀರಿ ಹೋದ ಮ್ಯಾಗ ಮತ್ತೆ ಬರುವಳೇನೋ, ಮತ್ತೊಂದ ಹೆಂಡತಿನ ಮಾಡ್ಕೋಬೇಕಂದಾರ ಮಕ್ಕಳು ಬಿಡ್ತಾರೆ.
ಏ ವೀರಣ್ಣ,
ತಡಿ ತಡಿ ಸೊಬಾಕೈತಿ ತಡಿ.
ಏ
ಹಲೋ ಓರಿ
ಬೇರನ ಇಂಥ ಹಾಲಿನಂತ ಸಬದಾಗ ಹೆಂಡತಿ ಸಲುವಾಗಿ ಅಳ್ತಿಲ್ಲ, ನಾಚಿಕ್ ಬರಂಗಿಲ್ಲ.
ಎಂತ ಹುಚ್ಚದಿ ಬೈ, ಹೆಂಡ್ರ ಮಾಡ್ಕೋಬೇಕಾದ್ರ ನಮ್ ಕಷ್ಟ ಯಾರಿಗ್ ಗೊತ್ತದ? ಯಾಕೋ ಗಂಗಪ್ಪನ, ನಾವು ಹೆಂಡ್ರ ಮಾಡ್ಕೋಬೇಕಾದ್ರ ಏನ್ ಕೇಳ್ತೇವ ಅದು ಮೊನ್ನೆ ಇವ ಹೆಂಡತಿ ಮಾಡ್ಕೊಂಡು ಐದ್ ಲಾಕ್ ಹೋದು.
ಏನ್ ಕಷ್ಟ ಆಗೈತ್ಯೋ? ಐದು ಲಾಕ್ ಹೋಗ್ಯಾವ ಇಟ್ಕೆ ಆಟಾಡತಿ ತಮ್ಮ ಎರಡ್ ವರ್ಷ ಕಬ್ಬಿಗೆ ಹೋದ್ರ ಮುಟ್ತೈತ್ಲಾಕು.
ಹೋ ಮತ್ತ ಎಂತ ಹುಚ್ಚದಿ ಬೈ, ನೀ ನೀವು ಇದೇ ನಿಮ್ ಮಕ್ಕಳೇ ಲಗ್ನ ಮಾಡ್ಕೊಂಡು ಮನಿಗೆ ಬಂದ್ರ ನಾವ್ ಅದೇ ಹಾಡ್ ನಡ್ದ ಕಬ್ಬಿ ತೋಡಿ ಹೋಗುದಿ.
ಏಯ್ ಬೇರನ್ನ ಅಲ್ಲ, ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹೋರಿ
ಈಗಾಗ ಟೈಮ್ ಬಾಳ ಆಗೈತಿ. ನಿನಗ ಲಾಸ್ಟ್ ಫೈನಲ್ ಒಂದೇ ಒಂದು ಮಾತು ಕೇಳ್ತೀನಿ.
ಏನ್ ಕೇಳೋರದ್ರಿ ಫೈನಲ್?
ನೀ ಹುಟ್ಟಿ ಧರಣಿಗೆ ಬರ್ಬೇಕಾದ್ರ,
ಹಾ ಈ ಕರಿ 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 ಹುಡುಗ ಹುಟ್ಟಿದರ್ರಿ ಬರ್ಬೇಕಾದ್ರ,
ನೀನು ಈ ರೇಂಜಿಗೆ ಬೆಳೆದು ಬರ್ಬೇಕಾದ್ರ ತಾಯಿ ಮಲಿ ಹಾಲು ಕುಡ್ದು ಬೆಳೆದೇವ ಮತ್ತೇನಾರ?
ಹೌದೇವ ಹೌದು. ಹೋ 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 ಭಯವ್ರ, ನಾವು ಒಟ್ಟ ಸುಳ್ಳು ಹೇಳೋದಿಲ್ರಿ.
ಯಾಕೋ ಏನು? ಹಾ
ನಾವು ತಾಯೇ ಮಲಿ ಹಾಲು ಕುಡ್ದಿಲ್ರಿ, ನಂದಿನಿ ಪ್ಯಾಕೆಟ್ ಹಾಲು ಕುಡ್ದಿದ್ದೇವು.
ನಂದಿನಿ ಪಾಕೆಟ್ ಹಾಲು ಕುಡ್ದೆ.
ಆ ಸುಳ್ಳು ಅಂದ್ರ ಡ್ರೈವರ್ ಕೇಳ್ರಿ, ಡ್ರೈವರ್ ಯಾವ್ದು ಕುಡ್ದ? ಜಲ್ಸಿ ಹಾಕಲ ಹಾಲು ಕುಡ್ದಲ್ಲ ಅವ ನಮ್ಮ ಡ್ರೈವರ.
ಏಯ್ ತಮ್ಮ, ಇವತ್ತಿನ ದಿವಸ ಮುತ್ಯಂತ ಹೇಳಕ್ ಕೂತಿ ಹೊಟ್ಟೆ ಸುಳ್ಳು ಹೇಳಕ್ ಹೋಗ್ಬೇಡ.
ಒಟ್ಟ ಸುಳ್ಳು ಹೇಳೋದಿಲ್ಲ ಬೈ. ನಿಮ್ಮ ಅವ್ವಗಳಿಗೆ ಬೇಕಾದ್ರೆ ಕೇಳ, ಹುಟ್ಟನ ತಡ ಮೂರ್ ದಿನ ಸಕ್ಕರೆ ನೀರ್ ಹಾಕಿರಿಲ್ಲವ?
ಏಯ್
ಹಾಕಿರಿಲ್ಲ ನೋಡಲ್ಲ, ಅವ್ವ ಹೂ ಅಂತಾಳ ಪಿಸಿಮಿ ಅವ್ವ.
ಬೇರನ್ನ ಭಂಡಾರದಾಗ ಕೂತಿ ಭಂಡಾರ ಅಂದ್ರ ಬೆಂಕಿ ಇದ್ದಂಗ ಬೆಂಕಿ ಹಾಕೋತ್ ಸುಳ್ಳು ಹೇಳಕ್ ಹೋಗ್ಬೇಡ.
ಒಟ್ಟ ಸುಳ್ಳು ಹೇಳೋದಿಲ್ಲ ಅವ್ವ, ಖರೆ ಖರೆ ಹೇಳೋದ್ರ ಖರೆ.
ಕರೆ
ಮುಖ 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 ಕುಡ್ದೆ
ಕುಡ್ದಿಲ್ಲ,
ಮುಖ ಮುಖ ಕುಡ್ದಿವಿ ಹೇಳ ನಿಂತ್ಕೊಂಡಾಗ.
ಅದನ್ನೇ ಕುಡ್ದಿದ್ದ ಸಂತೋಷವಾಗಿ ಹೇಳ ಮಗನ. ತಾಯಿ ಹಾಲಂದ್ರ ಅಮೃತ ಅಂತ ಹೇಳ್ಯಾರ.
ಅಂತ ಹುಚ್ಚದ್ರಿ ಬೈ.
ಯಾಕೋ
ಯಾನ್ ಹೇಳಕತ್ತೀರಿ ನಿಮ್ಮ ತಾಯಿ? ಆದ್ರೂ ನಿಮ್ಮ ತಾಯಿ ಗುಣ ಹೆಸಿನ ಎತ್ತಿನ.
ಏನ್ ಮಾಡಿದ್ರು?
ಈಗ ಯಾರ್ ಮಾಡ್ತಾವ್ರಿ ನಮ್ಮ ಮಕ್ಳಂದ್ರ ಬಡ್ಡ್ಯಾಗ ದರ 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 ಎಳಿತಿರ್ತಾರ ಹಿಂಗ.
ಹಾ
ಮಗಳ ಮಕ್ಕಳಂದ್ರ ನಮ್ಮ ರೇಣುಕಾಕನ ಮಗಳು ಸುಚಿತ್ರಾಕನ ಮಗಳಂದ್ರ ಹೆಗಲ್ ಬೇಕು ಕುಸ್ಕೊಂಡಿರ್ತಾರ.
ಯಾಕೋ
ಎದ್ರಿ ಬಂದವ್ರ ಕೇಳ್ತಾರ, ಐ ಮತ್ತ ರೇಣುಕಾ ಬೈ ಮತ್ತ ಸುಚಿತ್ರಾ ಬೈ ಮ್ಯಾಗಿಂದ ಯಾರ್ದು, ಆ ಮಗಳು ರೇಣುಕಂದು, ಆ ತೆಳಗಿಂದ ಯಾರ್ದು ಅಂತ ಕೇಳ್ತಾರ. ಆ ಕರಿನ ಹಾಟ್ಯ ಬೇರೆ ಸಜಂದು ಹಿಂಗತ್ತಾರ.
ಏ
ಯಾಕತ್ತೀರವ ನೀವು ಹಂಗ?
ಅವ್ರ ಯಾಕೆ ಹಂಗತ್ತಾರ ಕೇಳು.
ಯಾಕವ
ಆ ಮಗಳ ಮಕ್ಕಳಂದ್ರ ದೂರ ಹತ್ರ ಬಂದಿರ್ತಾರ, ನಿನ್ನ ಮಕ್ಕಳಂದ್ರ ಇಲ್ಲಿ ಇರ್ತಾವ ಹಂಗ ಮಾಡ್ತಾರ. ಇರ್ಲಿ, ಹಾ
ಅದಕ್ ಮಾಡಾರ್ಯವ ಅವರು, ನಾ ಹೇಳಲ್ಲೇವ.
ಅದಕ್ಕ ಇರ್ಲಿ, ಬಹಳಷ್ಟು ಮಾತಾಡುವಂತ ಅವಶ್ಯಕತೆ ಏನೇ ಇಲ್ಲ.
ಇರ್ಲಿ. ಹೌದು,
ಹೋದ ಸಂದಿನೊಳಗ ನಮ್ಮ ತಂಗಿ ಬಹಳ ಚಂದ ಮಾತಾಡಿ ಬಹಳ ಚಂದ ಜನಪದಗಳನ್ನ ಹಾಡಿ
ಹಾಡು ಎಲ್ಲರಿಗೂ ಮನರಂಜನೆಯನ್ನು ಕೊಟ್ಟು ಹೌದು.
ಹೋಗ್ಬಿಟ್ರವ್ರು. ಅದಕ್ಕ ಇರ್ಲಿ, ನನ್ನ ತಂಗಿ ತವ್ರ ಬ ಏನಪ್ಪಾ ಅಂತಂದ್ರ ತವ್ರ ಮನಿ ಬಹಳ ಬೆಳ್ಸ್ಯಾಳ.
ಹಾ
ನಾವು ಇನ್ನಷ್ಟು ಬೆಳೆಸುವಂತ ಅವಶ್ಯಕತೆ ಏನಿಲ್ಲ.
ಬಾಯವ್ರ, ನಿಮ್ಮ ತಂಗಿ ತವ್ರ ಮನೆಗೆ ಯಾಕೆ ಬೆಳೆಸಲಾಗತ್ತಾಳ ಗೊತ್ತಿಲ್ರಿ ನಿಮಗ?
ಯಾಕೋ?
ಯಾಕಂದ್ರ ನಿಮ್ಮ ತಂಗಿ ಇನ್ನ ತವ್ರ ಮನೆಗೆ ಅದಾಳ.
ಅದಕ್ಕ ಬೆಳ್ಸತ್ತಾಳತಿ.
ಹಾ, ನಾಳೆಗೆ ನಾವು ಅಣ್ತಾಮ್ರು ಬೆಳೆಸಲಿಲ್ಲ ಅಂದ್ರ ಹುಂಡ ಬಂಗಾರ ಬಾಂಡ್ಯ ಕೊಂಡ್ಯ ಟಿಜೋರಿ ಕುಡ್ದಲತ್ತೇಳಿ ನಮ್ಮನ್ನ ಹವಾ ಹಾಕ್ಲಾತ ಪಂಪ್ ಹಾಕ್ಲಾತಾಳ ನಮ್ಮ ತಂಗಿ.
ಏ ಪಂಪ್ ಹಾಕತ್ತಿಲ್ಲ ಮಗನ ಹಾಕಿ ತಾಯಿಗಳ ಮೇಲೆ ಪ್ರೀತಿ ಐತೈತ ಹಂಗ ಹಾಡ ಹಾಡ್ಯಾರ ಅವ್ರು.
ಹಾ. ಆದ್ರ ಆದ್ರ ಯಾಂದ್ರ ಮಾಡಿ ಒಬ್ಬಾಕಿನ ಕೊಟ್ಟಿದೇವ, ಇನ್ನೊಬ್ಬಾಕಿ ಉಳ್ದಾವ ತಂಗಿ.
ಇನ್ನೊಬೇಕು ಉಳದಾಳ ಇರ್ಲಿ ತಮ್ಮ.
ಹೌದು.
ಆ ಇಲ್ಲಿ ನಮ್ಮ ಮಾರುತಿ ಅನ್ನೋರು ಒಂದು ನೂರು ರೂಪಾಯಿ ಕೊಟ್ಟು ಜಾನಪದ ಹಾಡತ್ ಹೇಳಿದ್ರ ಅವ್ರು.
ಏ ನೋಡ್ರಿ ಅಣ್ಣ ಮಾರುತಿ ಅಣ್ಣ ಹಾಡ್ ಅಂತೇಳಿ ಹೇಳಿ ಹೋಗ್ಯಾನ. ಈ ಹಿಂದ್ ಕೂತವ್ರ ಮುತ್ತೆಗಳ ಕಲ್ಗಿಲ್ ಹೋಗದಾರತ್ತಿಂದ.
ಏ ಇಲ್ಲ, ಆ ಹೋದ ಸಂದಿನೊಳಗ ನಮ್ಮ ತಂಗಿ ಹಾಡ್ಯಾಳ ಅಂದ್ರೆ ಈ ಸಂದಿಗೆ ನಮ್ಮ ಹೆಂಗ ಕೇಳು.
ಹಾ, ಅದು ಹೊಸದ್ ಬಂದ ನೋಡಿ, ಬಾಳು ಬೆಳಗೊಂದಿದ್ದು ಲಾವಣ್ಯ.
ಲಾವಣ್ಯ
ಲಂಗದವನ್ಯಾಗ ಮಸ್ತ ಕಾಣಲ್ಲ ಲಾವಣ್ಯ.
ಏಯ್ ಕೇಳು.
ಹಾ ಹೋಲೆ.
ಚಾಚುರು ಮುರಿ ತಿನ್ನಾಕ ಕರ್ದಾರ ಲಾವಣ್ಯ, ಏ ಚಾಚುರು ಮುರಿ ತಿನ್ನಾಕ ಕರ್ದಳು ಆಚನ್ಯ, ನೇ ಬಂದಿ ಅಂತ ಓಡಿ ಬನ್ಯ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಏ ಕಲಾವಿದನ ಮನಸ್ಸು ಗೆದ್ದೆ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಚಾಚನ ಬರ್ತಿನ್ನಕ ಕರ್ದನ ಜನ್ಯ, ಏ ಚಾಚನ ಬರ್ತಿನ್ನಕ ಕರ್ದನ ಜನ್ಯ, ನೀ ಬರ್ತೀಯ ಅಂತ ಓಡಿ ಬಂದ್ ಲಾವಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಇದರ ಮುಂದೆ ಹೆಂಗ?
ಹಾ, ಇದ್ರ ಮುಂದೆ ಯಾವದೇವ?
ನೀ ಚಸ್ಮಾ ಹಾಕಿ ಚಂದ ಕಾಣ್ತೀಯ ಓರಾಕೆ, ಗ್ವಾಗಲಕ್ಕೆ ಗೆಚ್ಚ ಕಾಣ್ತೀಯ ಓರಾಕೆ.
ಯಾವ ರಾಕಿ ರಾಕಿ
ಏ ಸೀದ ಸಾದ ಹುಡುಗಿ ಅಲ್ಲ ಸೀಟ್ಯಾನಾಕೆ, ನೀನು ಸಾದ ಸೀದ ಹುಡುಗಿ ಅಲ್ಲ ಪ್ಯಾಟ್ಯಾನಾಕೆ.
ಆ
ಖರೇವ, ಸೀದಾ ಸಾದಾ ಹುಡುಗಿಯಲ್ಲಿ ನಿನ್ನ ಮಗಳು.
ಹಾ
ಆಕಿ ಪ್ಯಾಟೇನಕ್ಕಿ,
ಅದಕ್ಕ ಇರ್ಲಿ. ಇದ್ರ ಮುಂದೆ ಹೆಂಗ?
ಬ್ಯಾಂಗ್ಳೂರ್ ಪ್ಯಾಟೆ ಆಕಿ ನಿನ್ನ ಮಗಳು.
ಬೇರವನ್ನ ಜಾನಪದ ಹಾಡಿದ್ರ ಆರು ವರ್ಷದ ಹುಡುಗನ ಹಿಡ್ಕೊಂಡ್ ಅರವತ್ತು ವರ್ಷದ ಮುದುಕರಿಗೆ ಅರ್ಥ ಆಗಿರ್ಬೇಕು.
ಹೋರೆ.
ಹೆಂಗ
ಹಾ, ಹೆಂಗೆವ ಓಲ್ಡ್ is gold.
ಕೇಳು.
ಹೋಲೆ.
ಮದುವೆ ಐತಿ ಅಂತ ಹೇಳಿ ಮನೆಯೆಲ್ಲ ಹಡ್ ಹಡ್ ಮಾಡ್ಯಾರ ನೆಲ್ಲಕ್ಕೆ, ನಟ್ಟ ನಡುಬರಕ ತಟ್ಟನೆ ಮುರಿದಿತ್ತ ಪ್ರೀತಿಯ
ಮನಿಯೆಲ್ಲ ಹಡ್ಡಿ ಹಡ್ಡಿ ಪಲ್ಲಕ್ಕಿ.
ಏ ಮದುವೆ ಐತಿ ಅಂತ ಹೇಳಿ ಮನೆಯೆಲ್ಲ ಹಡ್ ಹಡ್ಡಿ ಮಾಡ್ಯಾರ ನೆಲ್ಲಕ್ಕೆ, ನಟ್ಟ ನಡುಬರಕ ತಟ್ಟನೆ ಮುರಿದಿತ್ತ ಪ್ರೀತಿಯ
ಮನಿಯೆಲ್ಲ ಹಡ್ಡಿ ಹಡ್ಡಿ ಮಾಡ್ಯಾರ ನೆಲ್ಲ ಪಲ್ಲಕ್ಕಿ.
ಏ ಮಾಡಿದ ಮರುತಾನೆ
ಗಂಡನ ಮನೆಯಾಗ ಹೆಂಗಾರ ನಿಲ್ಲಕ್ಕೆ,
ಹೆಂಗಾರ ಮಾಡಿದ್ದ ಮರತಾರೆ ಗಂಡನ
ಗಂಡನ ಮನೆಯಾಗ ಹೆಂಗಾರ ನಿಲ್ಲಕ್ಕೆ.
ಆ ಊರಿಂದ ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ ಕೊಲ್ಲಕ್ಕೆ.
ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ.
ಊರಿಂದ ಹೋಗುವಾಗ ದೂರಿಂದ ನೋಡಿ ನೋಡಿ ಕಣ್ಣಾಗ ಕೊಲ್ಲಕ್ಕೆ. ಅದಕ್ಕ ಇರ್ಲಿ ಬೇರೋನ.
ಹೌದು.
ಬಹಳಷ್ಟು ಹಾಡು ಇಲ್ಲಿ ಕೊಟ್ಟಿರ್ತಕ್ಕಂಥ ದೈವಕ್ಕೆ ಜಗುವಂತ ಮಾತೇನಿಲ್ಲ.
ಹಾ, ಊಟದಾಗ ಉಪ್ಪಿನಕಾಯಿ.
ಊಟ ಉಪ್ಪಿನಕಾಯಿ ಆಗಬಾರ್ದು, ಛಾಲಿನ ದಾಟಿ ಕೇಳು.
ಹಾ, ಹೋದೆವ.
ಹಾಕ್ಯಾಳ ಜುಮುಕಿ ಮಂದ್ಯಾಗ ಮಾಡ್ತಾಳ ಸೋಕಿ, ಹಾಕ್ಯಾಳ
ಏ ಹಾಕ್ಯಾಳ ಸುಕ್ಕಿ ಮಂದಾಗ ಮಾಡ್ತಾಳ ಸೋಕಿ.
ಏ ಹೊಳದಂಗ ಚೊಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ, ಹೊಳದಂಗ ಚೊಕ್ಕಿ ಗೆಳತಿ ನನ್ನ ನೋಡಿ ನಕ್ಕಿ.
ಏ ತಮರ ಮಾತ ಕೇಳಿ ಮನಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸಾಗ್ಯದ ದಂಗ. ಮಾಧುಲಿಂಗ ಹೆಂಗಾದರ ಹೆಂಗ, ಮಾಧುಲಿಂಗ ಹಿಂಗಾದರ ಹೆಂಗ.
ಏ ಅಮ್ಮಗ ಸಿದ್ಧ ನಮ್ಮ ಡೊಳ್ಳಿನ ಸಂಘ, ಕಂದ ಸುಚಿತ್ರನ ಹಾಡ್ಕೆ ಸೂಪರ್ ಸ್ವಾಂಗ.
ಗ
ಏ ಅಮ್ಮಗ ಸಿದ್ಧ ನಮ್ಮ ಡೊಳ್ಳಿನ ಸಂಘ, ಕಂದ ಸುಚಿತ್ರನ ಹಾಡ್ಕೆ ಸೂಪರ್ ಸ್ವಾಂಗ.
ಗ ಗ
ಏ ಮುರುಗುಡಿ ಭೀಮಣ್ಣ ಬರೆದ ಸಾಹಿತ್ಯ ಕಿಂಗ,
ಏ ಮುರುಗುಂಡಿ ಭೀಮನ ಬರದ ಸಾಹಿತ್ಯ ಕಿಂಗ.
ಏ ಮುರುಗುಡಿ ಭೀಮಣ್ಣ ಬರೆದ ಸಾಹಿತ್ಯ ಕಿಂಗ. ಮಾಧುಲಿಂಗ ಹಿಂಗ ಆದರ ಹೆಂಗ, ಮಾಧುಲಿಂಗ ಹಿಂಗ ಆದರ ಹೆಂಗ.
ಏ ತಮರ ಮಾತ ಕೇಳಿ ಮನಸಾಗ್ಯದ ದಂಗ, ತಮರ ಮಾತ ಕೇಳಿ ಮನಸಾಗ್ಯದ ದಂಗ.